ಒಂದು ನಿಮಗೆ ಮನಸ್ಸಿಗೆ ಶಾಂತಿ ಇಲ್ಲದಿದ್ದರೆ ಮಕ್ಕಳಿಗೆ ಹೇಗೆ ಕಲಿಸುವುದು ನೀವು? ಕ್ಲಾಸಿಗೆ ಹೋಗುವಾಗ ಶಾಂತದಿಂದ, ನೆಮ್ಮದಿಯಿಂದ. You should keep yourself cool, calm, composed, carefree, contented and controlled. ನೀವು ಕ್ಲಾಸಿಗೆ ಹೋಗುವ ಬಹಳವಾಗಿ ಶಾಂತ ರೀತಿ. ನೀವೇ ನಿಮಗೆ ಸಾವಿರಾರು ನಿಮಗೆ ಪ್ರಯೋಜನ ಪ್ರಾಬ್ಲಮ್ಸ್ ಇದ್ದರೆ ನೀವು ಹೇಗೆ ಮಕ್ಕಳಿಗೆ ಕಲಿಯುವುದು? ಅದೇ ಅದರಲ್ಲಿ reflects on the children. ನೀವು ಹೇಗಿದ್ದರೆ ಹಾಗೆ ಮಕ್ಕಳು. ನಿಮ್ಮ ಸಂಸ್ಕಾರ, ನಿಮ್ಮ ಗುಣನಡತೆ, ಆಚಾರ ವಿಚಾರ ಎಲ್ಲವೂ ಸರಿಯಾಗಿದ್ದರೆ ಮಕ್ಕಳಿಗೆ ಅದು ಬರಲೇಬೇಕು. ಮತ್ತು ನೀವು ಶಾಂತವಾಗಿ ಒಳ್ಳೆ ಮನಸ್ಸಿನಿಂದ ಸಂತೋಷದಿಂದ ಕ್ಲಾಸಿಗೆ ಹೋದರೆ ಮಕ್ಕಳು ಸಂತೋಷದಲ್ಲಿರ್ತಾರೆ. ನಿಮ್ಮನ್ನು ಸಂತೋಷದಲ್ಲಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ, ಎಲ್ಲರ ಕರ್ತವ್ಯ ಅದು. ಹಾಗೆ ಶಿಕ್ಷಕರೆಲ್ಲ ಬಿಡುವುದಲ್ಲ. ಸಮಾಜದಲ್ಲಿ ನಿಮಗೆ ದೊಡ್ಡ ಸ್ಥಾನವಿದೆ. You should raise your head and walk. We have proud of you. ನಿಮ್ಮ ವಿಷಯ ನಮಗೆ ಭಾಳ ಇದು ಉಂಟು, ಗರ್ವ ಬರ್ತದೆ. ನೀವು ಎಷ್ಟು ಒಳ್ಳೆಯ ಶಿಕ್ಷಕರು ನಮ್ಮದು. ಸಮಾಜದಲ್ಲಿ ದೊಡ್ಡ ಸ್ಥಾನವಿದೆ ನಿಮಗೆ. ಅದು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಿ. Never think that you are low. ಇಲ್ಲ, ಶಿಕ್ಷಕರ ಸ್ಥಾನ ಕಡಿಮೆ ಸ್ಥಾನ ಅಲ್ಲ ಅದು. ನಾನು ಎಲ್ಲ ಶಾಲೆಯಲ್ಲಿ ಹೇಳಿದೆ, ಶಿಕ್ಷಕರ ಸ್ಥಾನ ಮಹಾ ದೊಡ್ಡ ಸ್ಥಾನ, ನಂಬರ್ 1. ನೀವು ನಮ್ಮ ದೇಶದ ಭವಿಷ್ಯ ಈ ಮಕ್ಕಳು, ಅವರಿಗೆ ನೀವು ವಿದ್ಯಾಭ್ಯಾಸವನ್ನು ಕೊಡ್ತೀರಿ, ಅದು ಒಂದು ಮಹಾ ಕಾರ್ಯ ಅದು. ಅವರ ಜೀವನವನ್ನು ರೂಪಿಸ್ತೀರಿ ನೀವು. ಅವರು ಒಳ್ಳೆಯದಾದರೆ ದೇಶ ಒಳ್ಳೆಯದಾಗುತ್ತೆ, ಅದರಲ್ಲಿ ನಿಮ್ಮದು ಸಿಂಹ ಪಾಲು ಉಂಟು ಅದರಲ್ಲಿ. ಆದ್ದರಿಂದ ಶಿಕ್ಷಕರು ಎಲ್ಲರಿಗೂ ಗೊತ್ತಿರಬೇಕು. ನಾನು ಒಂದು ಶಾಲೆಯಲ್ಲಿ ಹೇಳಿದೆ, ಮಕ್ಕಳಿಗೆ ರ್ಯಾಂಕ್ ಎಲ್ಲ ಸಿಕ್ಕಿದ ಮೇಲೆ ದೊಡ್ಡ ದೊಡ್ಡ ಬೋರ್ಡ್ ಹಾಕ್ತಾರೆ ಮಾರ್ಗದಲ್ಲಿ, ಮತ್ತೆ ಮಕ್ಕಳಿಗೆ ದೊಡ್ಡ ಇಂಟರ್ವ್ಯೂ ಮಾಡ್ತಾರೆ, ಪೇಪರ್ನಲ್ಲಿ ಬರ್ತಾರೆ. ಅದರ ಹಿಂದೆ ಈ ಶಿಕ್ಷಕರು ಎಷ್ಟು ಪ್ರಯತ್ನ ಮಾಡಿದ್ದಾರೆ, ಎಷ್ಟು ತ್ಯಾಗ ಮಾಡಿದ್ದಾರೆ, ಎಷ್ಟು ಸತತ ಪ್ರಯತ್ನ ಮಾಡಿದ್ದಾರೆ, ಅದು ಯಾರು ಹೇಳುವುದಿಲ್ಲ. ನಾನು ಹೇಳಿದ ಒಂದು ಶಾಲೆಯಲ್ಲಿ ಎಲ್ಲ ಶಿಕ್ಷಕರನ್ನು ಕರೆದು ಅವರನ್ನು ಗೌರವಿಸಬೇಕು ನಾವು. ಆಗ ಮಾತ್ರ we should recognise the teachers for the contribution, significant and magnificent contribution that they have made. ಅದು ರೆಕಗ್ನಿಷನ್ ಇರಬೇಕು. ಎಲ್ಲ ಶಾಲೆ ಇರಬೇಕು. ಶತಮಾನೋತ್ಸವದಲ್ಲಿ ಎಲ್ಲ ಶಾಲೆ ಇದು ಶಿಕ್ಷಕರಿಗೆ ಗೌರವಿಸಬೇಕು ನಾವು. ಅದು ದೊಡ್ಡ ಕಾರ್ಯ, ಅದು ಮಾಡಬೇಕು, ಅದು ನಮ್ಮ ಕರ್ತವ್ಯ. ಅದು ಎಲ್ಲರಿಗೂ ಗೊತ್ತಿರಬೇಕು ಶಿಕ್ಷಕರ ಸ್ಥಾನ ಏನು ಈ ಸಮಾಜದಲ್ಲಿ. The day you conquer the hearts of the children and place a permanent place for you in their heart, you are a teacher par excellence. You have excelled in your profession. We are proud of you, are the best teacher in the world. ಅಂಥ ಕಾರ್ಯವನ್ನು ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಸಮಾಜಕ್ಕೆ ಟೀಚರ್ಸ್ ಅಂದರೆ ಯಾರು ಹೇಳಿ. ಆಗ ಮಾತ್ರ ನಿಮ್ಮ ಸ್ಥಾನ ಸಹ ಮೇಲೆ ಬರ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಟೀಚರ್ಸ್ ಅಂದರೆ ಯಾರು ಹೇಳಿ. The people will come to know. ಯಾವ all of should strive for this. ಆದ್ದರಿಂದ ನೀವು ಟೀಚರ್ ಅಂತ ಹೇಳಿ ಲೋ ಇದ್ರೆ ನೀವು ಹೋಗಬೇಡಿ, ನಿಮಗೆ ಆ ದೊಡ್ಡ ಸ್ಥಾನವಿದೆ ನಿಮಗೆ. ನಾನು ನಿಜವಾಗಿ ಹೇಳ್ತೇನೆ, ನಾನು ಹೇಳುದು ಹೀಗೆ ಹೇಳುವುದಲ್ಲ, I mean what I say. ಏನು ನಿಮ್ಗೆ ಕಷ್ಟ ಬರದಂತೆ ದೇವರು ನೋಡಿಕೊಳ್ತಾರೆ. ಏನಾದರೂ ಆದರೆ ನಾವೆಲ್ಲರೂ ಇದ್ದೇವೆ ನಿಮಗೆ ಹಿಂದೆ. ಯಾರಿಗೂ ಕಷ್ಟ ಆಗ್ಬಾರ್ದು, ಯಾವ ಶಿಕ್ಷಕರಿಗೂ ಕಷ್ಟ ಆಗ್ಬಾರ್ದು.